ನಮಸ್ಕಾರ, ಇಂದಿನ ವಿಡಿಯೋದಲ್ಲಿ ಪುನರ್ಪುಳಿ ಸಾರು ಮಾಡುವುದು ಹೇಗಂತ ತೋರಿಸ್ತಾ ಇದ್ದೇನೆ. ಪುನರ್ಪುಳಿ ಸಾರು ಮಾಡಲು ಪುನರ್ಪುಳಿ, ಕೊತ್ತಂಬರಿ ಬೀಜ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನಕಾಯಿ, ಕರಿಬೇವು, ಇಂಗು, ಉಪ್ಪು ಇಷ್ಟು ಸಾಮಗ್ರಿಗಳು ಬೇಕು. ಮೊದಲಿಗೆ ಪುನರ್ಪುಳಿ ಸಾರು ಮಾಡಲು ನೀರನ್ನು ಬಿಸಿಗಿಟ್ಕೊಳ್ಬೇಕು. ನಿಮಗೆ ಎಷ್ಟು ಸಾರು ಬೇಕೋ ಅಷ್ಟು ನೀರು ಇಟ್ಕೊಳ್ಳಿ ಬಿಸಿ ಮಾಡಲಿಕ್ಕೆ. ನಾನಿಲ್ಲಿ ಒಂದು 3 ಜನರಿಗೆ ಆಗುವಷ್ಟು ಮಾಡ್ತಾ ಇದ್ದೇನೆ. ನೀರು ಸ್ವಲ್ಪ ಬಿಸಿಯಾದ ನಂತರ ಪುನರ್ಪುಳಿ ಪೀಸ್ ಹಾಕಬೇಕು. ಈಗ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಳ್ಳಿಕ್ಕೆ 1 ಸ್ಪೂನ್ ಕೊತ್ತಂಬರಿ ಬೀಜ, 1 ಸ್ಪೂನ್ ಜೀರಿಗೆ, ಹಾಗೆ ಎಣ್ಣೆಯನ್ನು ಹಾಕದೆ ಫ್ರೈ ಮಾಡಬೇಕು. ಎಣ್ಣೆ ಹಾಕದೆ ಹುರ್ಕೊಳ್ಬೇಕು. ಇದು ಮಳೆಗಾಲದಲ್ಲಿ ಶೀತ ಮತ್ತು ಕೆಮ್ಮಿಗೆಲ್ಲ ಒಳ್ಳೆಯದು. ಈಗ ಕೆಂಪಾಗಿದೆ. ಕೆಂಪಾದ ಮೇಲೆ ತಣ್ಣಗಾದ ನಂತರ ಕುಟ್ಟುವ ಕಲ್ಲಿನ ಸಹಾಯದಿಂದ ಕುಟ್ಕೊಳ್ಬೇಕು. ನಯಸ್ಸಾಗೇನು ಕುಟ್ಕೊಳ್ಳೋದು ಬೇಡ, ತರತರಿಯಾಗಿ ಕುಟ್ಕೊಂಡ್ರೆ ಸಾಕು. ಈಗ ಕುದಿಯುತ್ತಿರುವ ಸಾರಿಗೆ ಮಾಡಿಟ್ಟ ಪೌಡರನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಈ ಪೌಡ್ರ್ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿಬೇಕು. ಈಗ ಒಗ್ಗರಣೆಗೆ 1 ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ. ತೆಂಗಿನೆಣ್ಣೆ ಬಿಸಿ ಆದಮೇಲೆ ಸಾಸಿವೆ ಕಾಳು. ಸಾಸಿವೆ ಕಾಳು ಚಟಪಟ ಗುಟ್ಟಬೇಕು. ಖಾರಕ್ಕೆ ಒಣಮೆಣಸಿನ್ಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಒಣಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಒಂದೆಸಳು ಕರಿಬೇವು, ಮತ್ತು ಚಿಟಿಕೆ ಇಂಗು.
ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಈಗ ಬೆಳ್ಳುಳ್ಳಿಯನ್ನು 1 ಟೇಬಲ್ ಸ್ಪೂನ್ ಎಣ್ಣೆಯೊಂದಿಗೆ ಫ್ರೈ ಮಾಡಿಕೊಳ್ಬೇಕು. ಕೆಂಪಗಾಗುವ ತನಕ ಹುರ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈಗ ಬೆಳ್ಳುಳ್ಳಿ ಹುರ್ಕೊಂಡಿದ್ದನ್ನು ಹಾಕಿದರೆ ಆಯಿತು. ರುಚಿ ರುಚಿಯಾದ ಮಳೆಗಾಲದ ಸ್ಪೆಷಲ್ punarpuli saru ರೆಡಿಯಾಗಿದೆ. ಇದು ಊಟ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ ಮತ್ತು ಹಾಗೆ ಕುಡಿಲೂಬಹುದು. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದರೆ ಆಯಿತು.